ಸುರಭಿ ಶುಭೋದಯರಿ ಗುರುದೇವನ ವಂದನ. ಬಂದೆನ್ನ ಬಂದಿಯೊಳಾನಂದ ಪಡಿಸು, ಬಂದೆನ್ನ ಬಂದಿಯೊಳಾನಂದ ಪಡಿಸು, ಕಡಲ ಮಾಡಿ ನೋಡಿ. ಸ್ವಾಮಿಯು ನಿದ್ರಿಸುವಂತಿದೆ. ನಾನು ಕ್ಷಣಕಾಲ ವಿಶ್ರಾಂತಿಯನ್ನು ಹೊಂದುವೆನು.
ವೇದಿಕ ಪುಚ್ಚರಾಗ ವೈಡೂರ್ಯಗಳ ಸಂಗದ ಕಲಸಗಳು ತಳ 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 ಹೊಳೆಯುವು. ಸಂಗದ ಕಲಸಗಳು ತಳ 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 ಹೊಳೆಯುವು. ಆದವನರ ಮನೆಯು ಮನಕ್ಕೆ ಜಗದೊಳಿರಕ್ಕೆ ಸಾಟಿ ಕಾಣೆನ.
ವಂದನೆಗಳು. ನಾವು ಪೊಲೀಸಲ್ಲಿ ಬಹಳಷ್ಟು ಒತ್ತಡದಿಂದ ಬಹಳಷ್ಟು ಸೆನ್ಸಿಟಿವ್ ಕೆಲಸ ಮಾಡ್ತಾ ಇರ್ತೀವಿ. ಅವಾಗ ಗೊತ್ತಿಲ್ಲದೆ ನಮ್ಮ ಮೇಲೆ ತುಂಬಾ ಪ್ರೆಷರ್ ಬರುತ್ತೆ, ತುಂಬಾ ಟೆನ್ಷನ್ ಇರುತ್ತೆ. ಸೊ ಅಂತ ಟೆನ್ಷನ್ ಇಂದ ಸ್ಟ್ರೆಸ್ ಫ್ರೀ ಲೈಫ್ ಮಾಡಕ್ಕೆ ಇದರಲ್ಲಿ ನಾವು ಸ್ಪೋರ್ಟ್ಸ್ ಜನರಲಿ ಬಹಳ ಎಂಕರೇಜ್ ಮಾಡಿ ಮಾಡಿಸ್ತೀವಿ. ಟ್ರೆಕ್ಕಿಂಗ್ ಹೋಗೋಕೆ ಅನ್ನೋದು ನನಗೂ ಗೊತ್ತಿಲ್ಲ. ನಾನು ಉತ್ಸುಕತೆಯಿಂದ ವೆಯ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಡೈಲಿ ಯೂನಿಫಾರ್ಮ್ ಹಾಕೊಂಡು ಓಡಾಡಿರೋ ನಮ್ಮ ಅಧಿಕಾರಿಗಳೇ ಈಗ ಒಬ್ಬರು ದುರ್ಯೋಧನರಾಗಿ ಮಾಡ್ತಾರೆ, ಇನ್ನೊಬ್ಬರು ಕರ್ಣರಾಗಿ ಆಗ್ತಾರೆ, ಇನ್ನೊಬ್ಬರು ಶ್ರೀಕೃಷ್ಣರಾಗಿ ಆಗ್ತಾರೆ, ಇನ್ನೊಬ್ಬರು ಭೀಮರಾಗಿ ಮಾಡ್ತಾರೆ. ಸೊ ಇವರೆಲ್ಲ ಅವರವ್ರ ಕೆಪಾಸಿಟಿಯಲ್ಲಿ ಚೆನ್ನಾಗಿ ಮಾಡ್ತಾರೆ ಅಂತ ತಿಳ್ಕೊಂಡು ಸ್ವಾಮಿಗಳ ಆಶಯ.
ಅವರಿಗೆ ಊಟ ಮಾಡಕ್ಕೆ ಟೈಮ್ ಇಲ್ಲ, ಮನೆಗೆ ಹೋಗಿ ಮಲ್ಕೊಳ್ಳಕ್ಕೆ ಟೈಮ್ ಇಲ್ಲ ಅವರಿಗೆ. ಅಂತಹದ್ರ ಮಧ್ಯದಲ್ಲಿ, ಒತ್ತಡದ ಮಧ್ಯದಲ್ಲಿ ಅವರು ಕಾರ್ಯವನ್ನು ನಿರ್ವಹಿಸುವಂತಹ ಪೊಲೀಸ್ ಇಲಾಖೆಯವರು ಯಾವತ್ತೂ ಕೂಡ ಬೇರೆ ಇಲಾಖೆಗಳಿಗಿಂತ ಕೂಡ ಪೊಲೀಸ್ ಇಲಾಖೆಯವರು ಬಹಳ ಮಾನಸಿಕವಾಗಿ, ದೈಹಿಕವಾಗಿ ಒತ್ತಡ ಬಹಳ, ಮತ್ತೆ ಪ್ರಕೃತಿಯಲ್ಲಿ ಎಂತಹ ಪರಿಸ್ಥಿತಿ ಇದ್ರೂ ಕೂಡ ಅದನ್ನು ಲೆಕ್ಕಿಸದೆ ಕೆಲಸ ಮಾಡುವಂತಹ ಅವರು ಪೊಲೀಸ್ ಇಲಾಖೆಯಲ್ಲಿ ಇರ್ತಾರೆ. ನೀವು ನೋಡ್ಬೇಕು, ಯಾರಾದ್ರೂ ಬಂದಾಗ ಆಫೀಸ್ನಲ್ಲಿ ನಿಂತಿರ್ತಾರೆ ಪೊಲೀಸ್ನವರು ಅಂತ ನೋಡಿರ್ಬೇಕು ನೀವೆಲ್ಲ. ಅಷ್ಟೆಲ್ಲ ಕಷ್ಟದ ಮಧ್ಯದಲ್ಲಿ ಅವರು ವೃತ್ತಿಯಲ್ಲಿ ನಿರತರಾದ್ರೂ ಕೂಡ ಪೊಲೀಸ್ ಇಲಾಖೆಯಲ್ಲೂ ಕೂಡ ಅನೇಕರು ಇವತ್ತು ಸಾಹಿತಿಗಳಿದ್ದಾರೆ, ಒಳ್ಳೆ ಸಂಗೀತಗಾರರಿದ್ದಾರೆ. ಅವರೆಲ್ಲ ಇವತ್ತು ನಾವು ಗೌರವಿಸಬೇಕಾಗಿರುವಂತಹ, ಅದರಲ್ಲಿ ವಿಶೇಷವಾಗಿ ನಮ್ಮ ತುಮಕೂರು ಜಿಲ್ಲೆಯ ನಮ್ಮ ತುಮಕೂರಿನ ಎಲ್ಲ ಹಿರಿಯ ಪೊಲೀಸ್ ಅಧಿಕಾರಿಗಳು ನಮ್ಮ ಅಶೋಕ್ ಅವರ ಮಾರ್ಗದರ್ಶನದಲ್ಲಿ ಅವರ ಅನುಮತಿಯನ್ನು ಪಡ್ಕೊಂಡು ತಾವೇ ಎಲ್ಲರೂ ಕೂಡ ಈ ಒಂದು ನಾಟಕದಲ್ಲಿ ಭಾಗವಹಿಸುವುದರ ಮುಖಾಂತರವಾಗಿ ಈ ಕಲೆಯನ್ನ ಅವರು ಬೆಳೆಸಿಕೊಳ್ಳುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ.
ಆಫ್ ಮಾಡ್ಲಾ?
ಜಿಲ್ಲೆಯ ಆಡಳಿತ ವರ್ಗಕ್ಕೆ ಒಂದು ಪ್ರೇರಕವಾದಂತಹ ಒಂದು ವೇದಿಕೆ, ವಿನೂತನವಾದಂತಹ ಒಂದು ಪ್ರಯತ್ನ. ಅನೇಕ ಲಲಿತ ಕಲೆಗಳಲ್ಲಿ ಅನೇಕ ಇಲಾಖೆಗಳ ಸಿಬ್ಬಂದಿ ವರ್ಗದವರು ತೊಡಗಿಕೊಂಡಿರ್ತಾರೆ. ಆದ್ರೆ ನಮ್ಮ ಸಂಸ್ಕಾರ, ಪರಂಪರೆ, ಸಂಸ್ಕೃತಿ ಇವುಗಳನ್ನೆಲ್ಲ ಬಿತ್ತುವ, ಬಿಂಬಿಸುವ, ತೋರ್ಪಡಿಸುವಂತ ಕಲೆಗಳನ್ನ ನಾವು ಪ್ರದರ್ಶನ ಮಾಡಿದಾಗ ಅದು ಜನಸಾಮಾನ್ಯರು ಕೂಡ ತಲುಪುವಂತ ಒಂದು ಸಂದರ್ಭ ಮತ್ತೆ ಅವಕಾಶ ಸಿಗುತ್ತೆ. ಆ ರೀತಿಯ ಒಂದು ಅದ್ಭುತವಾದಂತಹ ವೇದಿಕೆಯನ್ನ ಆತ್ಮೀಯವಾದಂತ ಅಶೋಕ್ ಅವರು, SP ಅವರು, ಅವರ ನೇತೃತ್ವದಲ್ಲಿ ಇಡೀ ಪೊಲೀಸ್ ಇಲಾಖೆಯ ತಂಡ ಕುಟುಂಬವಾಗಿ ಇವತ್ತು.
ಹೇಳಿ ಪಾಂಡವರ ಅದೆಂತು ಪಾಲಿಪೆಯೋ ನೋಡುವೆ ನಿನ್ನ ಭಕ್ತ ತಂತುರಿ ಪುಣ ಅವತಾರ ಪುರುಷ.